Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಂದರೆ Rava Dosa. ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಈಸಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್. ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಏನಪ್ಪ ಮಾಡೋದು ಬ್ರೇಕ್ಫಾಸ್ಟ್ ಅಂತ ಯೋಚನೆ ಮಾಡ್ತಾ ಇರ್ತೀವಲ್ಲ, ಆಗ ಇದನ್ನು ರವಾ ದೋಸೆನ ನೆನ್ಪು ಮಾಡ್ಕೊಳ್ಳಿ. ತಕ್ಷಣ ಇದನ್ನು ನೋಡ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಹೇಗೆ ಮಾಡೋದು ಅಂತ ನಾನೀಗ ನಿಮಗೆ ಹೇಳ್ಕೊಡ್ತೀನಿ. ಒಂದು ಬೌಲ್, ನಿಮಗೆ ಒಂದು ಅಳತೆದೊಂದು ಬೌಲ್ ತೊಗೊಳ್ಳಿ. ಅದರಲ್ಲಿ ಅಕ್ಕಿ ಹಿಟ್ಟು ಒಂದು ಬೌಲ್ ಫುಲ್ ತೊಗೊಳ್ಬೇಕು. ಮತ್ತು ಕಾಲು ಭಾಗ ಮೈದಾ ಹಿಟ್ಟು, ಅದೇ ಬೌಲಲ್ಲಿ ಕಾಲು ಭಾಗ ಚಿರೋಟಿ ರವೆ, ಮತ್ತು ಅದೇ ಬೌಲಲ್ಲಿ ಕಾಲು ಭಾಗ ಮೊಸರು. ಇದು ಮೆಷರ್ ಇದು. ಮತ್ತು ಒಂದು ಬೌಲ್ ಫುಲ್ಲು ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇದು ಒಂದೇ ಥರ ಇದೆ ಬೌಲ್. ಅದೇ ಥರ ನೀವು ಒಂದು ಅಳತೆಲಿ ಇಟ್ಕೊಂಡು ಮಾಡಿ. ಇದೊಂದು 2 ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಟೇಸ್ಟಿಗೆ, ಮತ್ತು ಇಂಗು, ಆಮೇಲೆ ಜೀರಿಗೆ, ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬೌಲಲ್ಲಿ ಏನು ಮಾಡಬೇಕು ಅಂದರೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಸಣ್ಣ ರವೆ, ಇದು ಮೂರು ಹಾಕಬೇಕು. ನೋಡಿ, ಅದು ಮೂರನ್ನು ಹಾಕ್ಕೊಳ್ಬೇಕು. ಇದರಲ್ಲಿ ಒಂದು 8 ದೋಸೆ ಆಗ್ತದೆ, 8 ದೋಸೆ ಆಗ್ತದೆ ಇದರಲ್ಲಿ, ಇದಿಷ್ಟು ಅಳತೆಯಲ್ಲಿ. ಅದು ಮೂರು ಹಾಕಿದ ಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಂಥ ಈರುಳ್ಳಿ ಇದೆಯಲ್ಲ, ಅದು ಕೂಡ ಹಾಕಬೇಕು. ಅದಾದಮೇಲೆ ನಾವು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು, ಇಂಗು, ಇದಿಷ್ಟನ್ನು ಹಾಕ್ಕೊಳ್ಬೇಕು. ಆ ಬೌಲ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದೆಲ್ಲವನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರು ಹಾಕಬೇಕು. ಈಗ ಮೊಸರು ಇಟ್ಕೊಂಡಿದ್ವಲ್ಲ, ಒಂದು ಕಪ್ಪಲ್ಲಿ ಕಾಲು ಭಾಗದಷ್ಟು ಮೊಸರು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ಅದೆಲ್ಲ ಆದಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗಲಿ. ಆಮೇಲೆ ನೀರು ಹಾಕಬೇಕು. ಈ ರವೆ ದೋಸೆಗೆ ಹೇಗಿರಬೇಕು ಅಂದರೆ ತೆಳ್ಳಗಿರಬೇಕು, ನೀರಂಗಿರಬೇಕು ರವೆ ದೋಸೆದು ಹಿಟ್ಟು. ಆ ಥರ ನಾವು ಅದನ್ನು ಒಂದು ಚೂರು ಗಂಟಿಲ್ಲದೆ ಕಲಿಸ್ಕೊಳ್ಬೇಕು. ಈಗ ನೀರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡುವಾಗ ಒಂಥರ ಗಟ್ಟಿಯಾಗಿದೆ ಅಲ್ವಾ, ಇದನ್ನು ನೀರಂಗೆ ಬರಬೇಕು. ಅದರದ್ದು ಅಳತೆನೇ ಹಾಗೆ ನೀರಂಗಿದ್ಬಿಟ್ಟು ತವದಲ್ಲಿ ಹಿಂಗೆ ಸುತ್ತ ಚೆಲ್ಕೊಡ್ಬೇಕು, ಆ ಥರ ಇರಬೇಕು. ನಾವು ಮಾಮೂಲಿ ದೋಸೆ ಮಾಡ್ತೀವಲ್ಲ ಅದಲ್ಲ, ಅದಕ್ಕಿಂತನೂ ತೆಳ್ಳಗಿರಬೇಕು. ನೋಡಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 20 ನಿಮಿಷ ಮುಚ್ಚಿಡಬೇಕು.
ಇದು ಕಂಪ್ಲೀಟಿಂಗ್ ಮಿಕ್ಸ್ ಆಗಿದೆ ನೋಡಿ. ಒಂದು 20 ಮಿನಿಟ್ಸ್ ಈ ಥರ ಮುಚ್ಚಿಡಿ. ಈಗ ನೀರು ಹೆಂಗಿದೆ, ಆ ರವೆ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಅದೆಲ್ಲ ನೀರಿಗೆ ಸೇರುವಾಗ ಸ್ವಲ್ಪ ತಿಕ್ಕಾಗ್ತದೆ. 20 ನಿಮಿಷ ಆದಮೇಲೆ ಆಗ ಇನ್ನೊಂದು ಸ್ವಲ್ಪ ನೀರು ಹಾಕಿ, ನೀರು ಹಾಕಿದ್ಮೇಲೆ ತವ ಚೆನ್ನಾಗಿ ಬಿಸಿ ಆದಮೇಲೆ ಸುತ್ತ ಹೊರಗಡೆಯಿಂದ ಸುತ್ತ ಹಾಕ್ಕೊಂಡು ಬರಬೇಕು, ನೀರಂಗೆ ಹಾಕ್ಕೊಂಡು ಬರಬೇಕು. ಫಸ್ಟೇ ಮಧ್ಯೆ ಹಾಕಬೇಡಿ, ಸುತ್ತ ಹಾಕ್ಬಿಟ್ಟು ಅದನ್ನು ಕವರ್ ಮಾಡ್ಕೊಳ್ಳಿ. ಇದನ್ನೇನು ಮುಚ್ಚೋದು ಬೇಡ, ಹಾಗೆ ಫುಲ್ ಫ್ಲೇಮಲ್ಲಿ ಒಂದು 2 ಟು 3 ಮಿನಿಟ್ಸ್ ಆದರೂ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಮೇಲೆ ತುಪ್ಪ ಸವರ್ ಕೊಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ತುಪ್ಪ ಇಲ್ಲ ಅಂದರೆ ಆಯಿಲೇ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಅದು ಚೆನ್ನಾಗಿ ಫ್ರೈ ಆಗಿ ಒಂದು ಕಲರ್ ಬರುತ್ತೆ, ನಮಗೆ ಗೊತ್ತಾಗ್ತದೆ. ಆ ಹೋಲ್ ಹೋಲ್ ಇದೆ ನೋಡಿ, ನೋಡಿ ಆ ಹೋಲ್ ಹೋಲೆಲ್ಲ ಕಲರ್ಸ್ ಬರ್ತಾಯಿದೆ, ಬ್ರೌನ್ ಕಲರ್. ಈಗ ತವದಿಂದ ತೆಗಿಬೇಕು, ಅದಾಗೆ ಎದ್ದೇಳುವರೆಗೂ ತೆಗಿಬಾರ್ದು. ನೋಡಿ ಏನು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ ಅಂದರೆ ನನಗೆ ಭಾಳ ಇಷ್ಟ Rava Dosa. ನೀವು ಮಾಡಿ ನೋಡಿ, ನಿಮಗೂ ಅಷ್ಟೇ ಅದು ಭಾಳ ಖುಷಿ ಅನಿಸುತ್ತೆ. ಈ ಥರ ಕ್ರಿಸ್ಪಿಯಾಗಿ ಮಾಡಿ ಅದ್ರ ಜೊತೆಗೆ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ, ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.